ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಊರಿಗೆ ಬಂದಿದ್ವಿ. ಹಾಗೆ ಅಲ್ಲಿ ಕೂತ್ಕೊಂಡು ಎಲ್ಲರೂ ಮಾತಾಡಬೇಕಾದ್ರೆ ಇಲ್ಲಿ ಪುಟಾಣಿ ಗುಬ್ಬಚ್ಚಿಗಳು ಕಾಣಿಸಿದ್ವು. ಹಾಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಈಗಿನ ಕಾಲದಲ್ಲಿ ಗುಬ್ಬಚ್ಚಿ ಎಲ್ಲ ನೋಡೋಕೆ ಸಿಗೋದೇ ಇಲ್ಲ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಂತೂ ಕೇಳೋಂಗೆ ಇಲ್ಲ. ಇಲ್ಲಿ ಬಂದರೆ, ಊರಿಗೆ ಬಂದರೆ ಏನೋ ಒಂಥರ ಖುಷಿ. ಸೊ ಇಲ್ಲಿ ಊರಿಗೆ ಬಂದಿದ್ದಾಗ ಇದೆ ನೋಡ್ರಿ, ಇಲ್ಲಿ ಚೆನ್ನಾಗಿ ಮನೆ ಮುಂದೆ ಒಪ್ಪಾಡ್ಗವೇನೋ ಒಂದು ಸಿಕ್ಕಿ ತಿಂತಾಯಿದ್ವು. ಹಾಗೆ ಇದನ್ನು ನೋಡ್ತಾಯಿದ್ದೆ. ಸೊ ನನ್ನ ಮಗ ಹಿಂಗೆ ಹುಷ್ ಹುಷ್ ಅಂದ ಅಂಥೇಳಿ ಅವು ಹಾರೋಯ್ತು. ಹಾಗೆ ಇಲ್ಲಿ ನೋಡಿ ಕುರಿ ಪಿಚ್ಕೆಗಳೆಲ್ಲ ಬಿದ್ದವೆ, ತೋರಿಸ್ತೀನಿ. ನನಗೆ ಇದನ್ನು ನೋಡಿದ ತಕ್ಷಣ ಟಗರು ಪಲ್ಯ ಫಿಲಮೇ ಜ್ಞಾಪಕ ಬರೋದು. ಯಾಕೆ ಅಂತಂದರೆ ನನ್ನ ಮಗ ಚಿಕ್ಕವನಾಗಿದ್ದಾಗ ಈ ಕುರಿ ಪಿಕ್ಕೆನ ನೋಡಿಬಿಟ್ಟು ಅಮ್ಮ ಕಡಲೆಕಾಯಿ ಬೀಜ ಕಡಲೆಕಾಯಿ ಬೀಜ ಅಂತ ಹೇಳ್ತಿದ್ದ. ಆ ಫಿಲಮಲ್ಲೂ ಕೂಡ ಕಡಲೆಕಾಯಿ ಬೀಜ ಅಂತ ಹೇಳಿದ್ದಿದ್ದು ಎಷ್ಟು ಜನಕ್ಕೆ ಜ್ಞಾಪಕ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನನಗೆ ಇದನ್ನು ನೋಡಿದಾಗೆಲ್ಲ ನನ್ನ ಮಗ ಅದನ್ನು ಹೇಳಿದ್ದೇ ನನಗೆ ಜ್ಞಾಪಕ ಬರ್ತಿರ್ತದೆ. ಇದನ್ನು ಹಾಗೆ ನೋಡಿಕೊಂಡು ಒಂದು ವಿಡಿಯೋ ಮಾಡಿಕೊಂಡು ಸೊ ನಮ್ಮ ಇವತ್ತು ಸಡನ್ನಾಗಿ ಊರಿಗೆ ಬಂದಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹಳ್ಳಿ ಜೀವನನೇ ಚೆಂದ. ಆ ತಂಪು ಗಾಳಿ ಬೀಸ್ತಾ ಇರುತ್ತೆ, ಆರಾಮಾಗಿರುತ್ತೆ. ಆ ಒಂದು ಹೊಗೆ ಇಲ್ಲ, ಒಂದು ಧೂಳಿಲ್ಲ, ಏನಿಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನೋಡಿ ಹೆಂಗಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಊರಿಗೆ ಹೋಗೋಕ್ಕೆ. ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಬಾರೋ ಅಲ್ಲಿ ನಾಯಿ ಮರಿಗಳು, ನಾಯಿ ಬಂದು ಮರಿ ಹಾಕೈತೆ, ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಅದನ್ನು ಮುಂದೆ ಹಾಕ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟರೆ ನನಗೂ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಒಂದು ಮೋಟಿವೇಶನ್ ಸಿಕ್ಕುತ್ತೆ. ಪ್ಲೀಸ್ ವಿಡಿಯೋ ಹಾಗೆ ಒಂದು ಲೈಕ್ ಮಾಡಿ ಆಯಿತಾ. ಎಷ್ಟೇ ಆದರೂ ನಮ್ಮ ಹಳ್ಳಿ ಜೀವನನೇ ಚೆಂದ. ಹೊಟ್ಟೆಪಾಡಿಗೋಸ್ಕರ ನಾವು ಬೆಂಗಳೂರಿಗೆ ಬರ್ತೀವಿ ಅಷ್ಟೇ. ಯಾವತ್ತಿದ್ರೂ ನಮ್ಮ ಹಳ್ಳಿನೇ ಚೆಂದ ಅಲ್ವಾ, ಹಳ್ಳಿಯಿಂದನೇ ಡಿಲ್ಲಿ ಆಗಿರೋದಲ್ವಾ. ಬನ್ನಿ ನೋಡೋಣ, ಹಾಗೆ ನಾಯಿ ಮರಿನೆಲ್ಲ ನೋಡ್ಕೊಂಬರೋಣ. ನನ್ನ ಮಗ ಹೇಳ್ತಾಯಿದ್ದ, ಅಮ್ಮ ಬಾಮ್ಮ ನಾವು ನಾಯಿ ಮರಿಗಳನ್ನೆಲ್ಲ ತೊಗೊಂಡೋಗೋಣ ಅಂತ. ಅದಕ್ಕೆ ಹೇಳ್ತಾಯಿದ್ದೆ, ಬೇಡಪ್ಪ ಇನ್ನು ಚಿಕ್ಕ ಮರಿಗಳಲ್ವಾ, ಪಾಪ ಅವಿನ್ನ ಹಾಲು ಕುಡಿಬೇಕು ಅಂತ. ಬನ್ನಿ ಹಂಗೇ ವಿಡಿಯೋ ನೋಡ್ಕೊಂಡು ಹೋಗೋಣ.
ಏ ಇರೋ,
ಹ್ಮ್ ಬಾ.
ಅವ್ರ ಅಮ್ಮ ಬಂದ್ರೆ ನೀನೇನಿಲ್ಲ ಕಚ್ಚೋದೆ ಎತ್ತಕೊಂಡು.
ಅವರಮ್ಮ ಇಲ್ಲ.
ಅದು ಓಡೋಯ್ತು ಅಲ್ಲೋಡು.
ಅದಲ್ಲ.
ಎಷ್ಟಿದೆ ಇಲ್ಲಿ ಟೋಟಲ್?
ಹ್ಮ್ ಹ್ಮ್
ಇದು ಒಂದು, ಎರಡು, ಮೂರು, ನಾಲ್ಕು, ಐದು.
ಒಂಬತ್ತಿದೆ.
ಬಾ, ಲೆಕ್ಕ ಹಾಕಕ್ಕಾಗಲ್ಲ. ಎಲ್ಲ ಒಳ್ಳೆ ಒಂದಕ್ಕೊಂದು ಜಾಯಿಂಟ್ ಹಾಕೊಂಡು ಮಲ್ಕೊಂಡು ಒಂದು. ಅಲ್ಲಿ ನೋಡು, ಅಲ್ಲಿ ಒಂದು ಓಡೋಯ್ತು.
ಎರಡು.
ಅಲ್ಲಿ ನೋಡು, ಒಂದಕ್ಕೊಂದು. ಏಯ್, ಅವ್ರ ಅಮ್ಮ ಬಂದ್ರೆ ಹೊಡಿಯುತ್ತೆ ಸ್ನೋ, ಇದು ಕಚ್ಚುತ್ತೆ, ಬರುತ್ತೆ.
ಕೀಟಾಗಿ ಅವರಮ್ಮ ಇಲ್ಲ.
ಅದ್ ನೋಡೆಲ್ಲ ಒಟ್ಟಿಗೆ ಎಷ್ಟು ಚೆನ್ನಾಗಿ ಜೊತೆ ಸೇರ್ಕೊಂಡು ಮಲಗ್ತಾರೆ.
ಹಾ ಎಕ್ಲಾ
ಗುಡ್ ಬಾಯ್ಸ್. ಎಷ್ಟು?
ಕುಡ್ರ ಹೋಗ ಮುಳ್ಕೋ ನನ್ನ ಜೊತೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಕಣ, ಒಂಬತ್ತಲ್ಲ.
ಒಂಬತ್ತು ಇದು ಅದು ಅವೆರಡು.
ಅದು ಅದು ಸೇರಿಸಿ ಅಲ್ಲಿ ಎರಡೈತೆ.
ಹಾ, ಎಂಟಾಯ್ತಲ್ಲ, ಒಂಬತ್ತಾಯ್ತಲ್ಲ. ಜಾಯಿಂಟ್.
ಓ, ಕೆಳಗಡೆ ಒಂದೈತು.
ಹಾಗೆ ಬರ್ತಾ ದಾರೀಲಿ ನನ್ನ ಮಗ ತಿನ್ನೋಕೆ ಹೇಳ್ದ ಅಂದ್ಬಿಟ್ಟು ಇದು ಯಾವುದೋ ಬನ್ ಒಳಗಡೆ ಈ ಚಾಕ್ಲೇಟ್ ಸಾಸ್ ಹಾಕ್ಬಿಟ್ಟು ಮಾಡಿದರು, ಬನ್ ಕೇಕ್ ಅಂತೆ ಇದು. ಹಾಗೆ ಇದನ್ನು ತೊಗೊಂಡು ಅದೇನೋ ಪನ್ನೀರ್ ಬರ್ಗರು ಇದನ್ನು ತೊಗೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಅಥವಾ ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು, ನಿಮಗೂ ಹಳ್ಳಿ ಜೀವನ ಇಷ್ಟನಾ ಅನ್ನೋದನ್ನು ಹಾಗೆ ಕಮೆಂಟ್ ಬಾಕ್ಸಲ್ಲಿ ನನ್ನ ಜೊತೆ ನೀವು ಕೂಡ ಶೇರ್ ಮಾಡ್ಕೋಬೋದು ಆಯಿತಾ. ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ, ನಮ್ಮಂಥ ಹೌಸ್ ವೈಫ್ನ ಬೆಳೆಸಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆಯಿತಾ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.